ಮುಳಬಾಗಲ್ ತಾಲೂಕು ಎಲ್ಲ ಕಾಂಗ್ರೆಸ್ ಹಿರಿಯ ಮುಖಂಡರು ಹಾಗೂ ಯುವ ನಾಯಕರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಈ ಒಂದು ಸಂದರ್ಭದಲ್ಲಿ ಇಂದು ಸಭೆ ಸೇರಿದ್ದೀವಿ. ಈ ಸಭೆಯ ಮೂಲ ಉದ್ದೇಶಗಳು ಏನು, ಈ ಸಭೆಯ ರೂಪುರೇಷೆಗಳನ್ನು ಬಗ್ಗೆ ಕೂಲಂಕುಷವಾಗಿ ನಾವು ಚರ್ಚೆ ಮಾಡಲು ಈ ಸಭೆಯನ್ನು ನಮ್ಮ ರಾಜ್ಯ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ಕಾರ್ಯದರ್ಶಿಗಳಾದಂಥ ರಾಮ್ ಪ್ರಸಾದ್ ಗುಪ್ತಾರವರ ಅಧ್ಯಕ್ಷತೆಯಲ್ಲಿ ಈ ಸಭೆಯನ್ನು ಕರೆದಿದ್ದೀವಿ. ಈ ಸಭೆಗೆ ಅವ್ರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀವಿ. ಹಾಗೂ ಅದೇ ರೀತಿ ರಾಜ್ಯ ಕಿಸಾನ್ ಕಾಂಗ್ರೆಸ್ ಘಟಕದ ಕಾರ್ಯದರ್ಶಿಗಳಂತ ಮೇಲಾಗಣಿ ಸುಭಾಷ್ ಗೌಡರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆಯೇ ನಮ್ಮ ತಾಲೂಕ್ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಘಟಕದ ಅಧ್ಯಕ್ಷ ಅಂತ ಮಾರಪ್ಪ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಕೋಲಾರ ಜಿಲ್ಲಾ ಯೂತ್ ಸೆಕ್ರೆಟರಿ ಪರ್ವೇಜ್
ಪರ್ವೇಜ್ ಮತ್ತು ಕೋಲಾರ ಜಿಲ್ಲಾ ಯೂತ್ ಕಾಂಗ್ರೆಸ್
ಜನರಲ್ ಸೆಕ್ರೆಟರಿ
ಪ್ರಧಾನ ಕಾರ್ಯದರ್ಶಿಗಳಾದಂಥ ಪರ್ವೇಜ್ರವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತೆ ಈ ಸಭೆಗೆ ಬಂದಿರುವಂಥ ಎಲ್ಲ ಕಾಂಗ್ರೆಸ್ ಮುಖಂಡರು, ಎಲ್ಲ ಯುವ ಕಾಂಗ್ರೆಸ್ ಪಕ್ಷದ ಯುವ ನಾಯಕರು ಮತ್ತು ಪಕ್ಷದ ಧುರೀಣರು ಬಂದಿದ್ದಾರೆ. ಅವರೆಲ್ಲರಿಗೂ ಮತ್ತು ಇರ್ಷಾದ್ ಮತ್ತು ಎಲ್ಲರಿಗೂ ಸಂಪೂರ್ಣವಾದಂಥ ಸ್ವಾಗತವನ್ನು ಈ ಒಂದು ಸಂದರ್ಭದಲ್ಲಿ ಕೋರ್ತಾ ಇದ್ದೀವಿ.
Irshad Irshad.
ನಾನು ಸದಾಶಿವ ಅವನಿ ಬ್ಲಾಕ್ ಕಾಂಗ್ರೆಸ್ ಕಿಸಾನ್ ಸೆಲ್ ಘಟಕದ ಅಧ್ಯಕ್ಷ ನಾಗಿರುತ್ತೇನೆ. ನನ್ನ ವೃತ್ತಿ ವಕೀಲ ವೃತ್ತಿ. ನಾನು ಸದಾ ಸಮಾಜ ಸೇವಕನಾಗಿ ತೊಡಗಿಸ್ಕೊಂಡು ಬರ್ತಾ ಇದ್ದೀನಿ. ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಸಂಘಟನೆಯನ್ನು ಮಾಡ್ಕೊಂಡು ಬಂದಿದ್ದೀನಿ. ಈ ದಿನ ಕಾಂಗ್ರೆಸ್ ಈಗ ಲೋಕಸಭೆ ಚುನಾವಣೆ ಬಂದಿರುತ್ತದೆ. ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಉನ್ನತ ಮಟ್ಟದ ನಾಯಕರು ಬಿ ಫಾರಂ ಅನ್ನ ಕೆ ವಿ ಗೌತಮ್ ರವರಿಗೆ ಕೊಟ್ಟು ಅವ್ರನ್ನ ಅಭ್ಯರ್ಥಿಯನ್ನಾಗಿ ನಮ್ಮ ಕೋಲಾರ ಮೀಸಲು ಕ್ಷೇತ್ರಕ್ಕೆ ಸ್ಪರ್ಧಿಸುವುದಕ್ಕೆ ಬಿಟ್ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಏನಪ್ಪಾ ಅಂದ್ರೆ, ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಕೆ ಎಚ್ ಮುನಿಯಪ್ಪ ಅವರು ಸುಮಾರು ಎಂಟು ಬಾರಿ ಕೋಲಾರ, ಏಳು ಬಾರಿ ಕೋಲಾರ ಮೀಸಲು ಕ್ಷೇತ್ರದ ಸಂಸದರಾಗಿ, ಕೇಂದ್ರ ಸರ್ಕಾರದ ಸಚಿವರಾಗಿ ಮತ್ತು ಈಗ ರಾಜ್ಯ ಸರ್ಕಾರದ ಆಹಾರ ಮತ್ತು ನಾಗರಿಕ ಮತ್ತು ಗ್ರಾಹಕರ ವ್ಯವಹಾರಗಳ ಸಚಿವರಾಗಿ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಆದರೆ ಇಷ್ಟೆಲ್ಲ ಅವರು ಒಂದು ಪ್ರಭಾವಿ ನಾಯಕರಾಗಿ ಕೋಲಾರ ಜಿಲ್ಲೆಯಲ್ಲಿ ಉದ್ಭವಿಸಿದ್ದಾರೆ. ಆದರೆ ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ಕೆಲವು ನಾಯಕರು ಒಂದು ಗುಂಪು ಕಟ್ಕೊಂಡು ಅವ್ರನ್ನ ಕಡಾಖಂಡಿತವಾಗಿ ಕಡೆಗಣಿಸ್ತಾ ಇದ್ದಾರೆ, ಕಡೆಗಣಿಸಿ ಬಿಟ್ಟಿದ್ದಾರೆ. ಅವರ ಹಿಂಬಾಲಕರಾಗಿ ನಾವು ಸದಾ ನಾವು ಅವರ ಜೊತೆಯಲ್ಲಿದ್ದೀವಿ. ಆದರೆ ಅವರನ್ನ ಗಣನೆಗೆ ತೆಗೆದುಕೊಳ್ಳದೆ ಕಡೆಗಣಿಸುವುದು ತುಂಬಾ ಅವರ ಅಭಿಮಾನಿಗಳಿಗೆ, ವೆಲ್ವಿಷರಿಗೆ ತುಂಬಾ ನೋಗ ನೋವಾಗಿರುವಂತ ಪರಿಸ್ಥಿತಿ ಆಗಿದೆ. ಈ ಪರಿಸ್ಥಿತಿಯನ್ನು ಉದ್ಭವಿಸುವುದಕ್ಕೆ ಕಾರಣ ನಮ್ಮ ಕೆಲವು ಒಂದು ಗುಂಪಿರುವಂತ ಕಾಂಗ್ರೆಸ್ ಪಕ್ಷದ ಒಂದು ಗುಂಪು ನಾಯಕರು ಈ ಒಂದು ಪರಿಸ್ಥಿತಿಗೆ ಕಾಂಗ್ರೆಸ್ ಪಕ್ಷವನ್ನ ಹೀಯಾಳಿಸ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಕೆ ಎಚ್ ಮುನಿಯಪ್ಪರು ಇಲ್ಲದೆ ಇಲ್ಲದೆ ಇದ್ದರೆ ತುಂಬಾ ಧಕ್ಕೆ ಉಂಟಾಗುತ್ತದೆ, ದೊಡ್ಡ ಆಘಾತ ಉದ್ಭವಿಸುತ್ತದೆ. ಈ ಒಂದು ಸಂದರ್ಭದಲ್ಲಿ ಕೆ ಎಚ್ ಮುನಿಯಪ್ಪ ಅವರನ್ನು ಗಮನಿಸಬೇಕು. ಈ ಚುನಾವಣೆಗೆ ಅವರ ಬೆಂಬಲ, ಅವರ ಸಹಕಾರ ತುಂಬಾ ಅವ ಅಗತ್ಯ ಅವಶ್ಯಕತೆಯಾಗಿದೆ. ಈ ಒಂದು ಸಂದರ್ಭದಲ್ಲಿ ನಾವೇನಂದ್ರೆ ಇನ್ನೊಂದು ವಿಚಾರ, ಮೊನ್ನೆ ವಿಧಾನಸಭಾ ಚುನಾವಣೆ, ಅಸೆಂಬ್ಲಿ ಚುನಾವಣೆ ಬಂತು. ಆಗ ಇದೇ ರೀತಿಯಾದಂಥ ಪರಿಸ್ಥಿತಿ ಉದ್ಭವಿಸಿತು. ಏನಂದ್ರೆ ಆ ಆದಿನಾರಾಯಣವ್ರನ್ನ ಅಭ್ಯರ್ಥಿ ಮಾಡಿದ್ರು. ನಾವೆಲ್ಲ ಹೇಳಿದ್ವಿ, ನೋಡಿ ಈ ತಾಲೂಕಲ್ಲಿ ಸೀನಿಯರ್ ಹಿರಿಯ ನಾಯಕರಿದ್ದಾರೆ, ಕಾಂಗ್ರೆಸ್ ಪಕ್ಷವನ್ನು ಸಂಘಟನೆ ಮಾಡಿದಂಥ ನಾಯಕರಿದ್ದಾರೆ, ಅವ್ರನ್ನೆಲ್ಲ ಗಮನಕ್ಕೆ ತಗೊಳ್ಳಿ, ಅವ್ರ ಹತ್ರ ಹೋಗಿ ಅವ್ರ ಹತ್ರ ಅವರ ಆಶೀರ್ವಾದನ ಪಡಿ ಪಡೀರಿ, ಅವರ ಸಹಕಾರವನ್ನು ಕೋರ್ಕೊಳ್ಳಿ, ಅವರೆಲ್ಲ ಸಂಪೂರ್ಣವಾಗಿ ಸಹಕಾರ ಕೊಡ್ತಾರೆ ಅಂತೇಳಿ ನಾವೆಲ್ಲ ತಿಳಿಸಿದ್ದೀವಿ. ಆದರೆ ಈಗಿನ ಬ್ಲಾಕ್ ಕಾಂಗ್ರೆಸ್ ನಾಯಕರಾದಂಥ ಅಧ್ಯಕ್ಷರಾದಂಥ ಅಧ್ಯಕ್ಷರು ಕೇವಲ ಕೆಲವರನ್ನೇ ಮಾತ್ರ ಫೋಕಸ್ ಮಾಡಿಕೊಂಡು ಅವ್ರನ್ನ ಇಟ್ಕೊಂಡು ಅವ್ರನ್ನ ಮುಖಾಂತರ ರಾಜಕಾರಣ ಮಾಡೋದಕ್ಕೆ ಚುನಾವಣೆ ನಡೆಸ್ಕೊ ಹೋಗ್ತಾ ಇದ್ದಾರೆ. ಇದು ಸಾಲದು. ಇದು ಮುಂದಿನ ದಿನಗಳಲ್ಲಿ ಅಸೆಂಬ್ಲಿ ಚುನಾವಣೆಯಲ್ಲಿ ಯಾವ ಪರಿಸ್ಥಿತಿ ಆಯ್ತೋ ಅದೇ ಪರಿಸ್ಥಿತಿ ಆಗುವಂತ ಪರಿಸ್ಥಿತಿ ಬರ್ತಾ ಇದೆ. ಇವತ್ತಿನ ದಿವಸ ನಾನು ಸುಮಾರು ತಾಲೂಕೆಲ್ಲ ಸರ್ವೆ ಮಾಡಿದ್ದೀನಿ, ಹಳ್ಳಿ ಹಳ್ಳಿಯಲ್ಲಿ ವಿಚಾರಿಸಿದ್ದೀನಿ ಕಾಂಗ್ರೆಸ್ ಹಿರಿಯ ನಾಯಕರನ್ನ. ಯಾರಪ್ಪ ನಮ್ಮನ್ನು ಕೇಳೋರಿಲ್ಲ, ಬಿಡೋರಿಲ್ಲ, ಮಾತಾಡ್ಸೋರಿಲ್ಲ, ಎಲ್ಲಿ ಬರ್ತಾರೋ ಎಲ್ಲಿ ಹೋಗ್ತಾರೆ. ಕ್ಯಾಂಡಿಡೇಟ್ ಅನ್ನು ಒಂದು ದಿವಸನೂ ಕೂಡ ನಮ್ಮ ತಾಲೂಕಲ್ಲಿ ಒಂದು ಪಂಚಾಯತಿಗಾಗ್ಲಿ ಇಲ್ಲ ಹೋಬಳಿ ಹೆಡ್ ಕ್ವಾರ್ಟರ್ಗಾಗ್ಲಿ ಇಂಥದಕ್ಕೆಲ್ಲ ಯಾರನ್ನೂ ಕರೆಸಿಲ್ಲ. ಉದಾಹರಣೆಗೆ ಹೇಳ್ತೀನಿ, ರಾತ್ರಿ ನಾನು ಮೂರು ದಿವಸದಿಂದ ಇದು ಮಾಡಿದ್ದೀನಿ, ಅವ್ರನ್ನೆಲ್ಲ ಭೇಟಿಯಾಗಿದ್ದೀನಿ. ನೋಡಿ, ಇವರೆಲ್ಲ ಕಾಂಗ್ರೆಸ್ ನಾಯಕರು, ಇವ್ರನ್ನೆಲ್ಲ ಒಂದು ಮಾತು ಕರೆದಿಲ್ಲ. ನೋಡಿ, ನಮ್ಮ ಅಗ್ರ ಪಂಚಾಯಿತಿಯಲ್ಲಿ ಬಿ ಕೃಷ್ಣೇಗೌಡ ಅಂತಿದ್ದಾರೆ, ex P L D bank president. ಆ ಏರಿಯಾದಲ್ಲಿ ನೋಡಿ ಅವರು ಮತ್ತೆ P L D bank ex president ವೆಂಕಟಮುರಡ್ಡಿಯವ್ರನ್ನ ಹೋಗಿ ಮಾತಾಡ್ಸಿಲ್ಲ. ಮತ್ತೆ Z P member Indramma Srinivas ಅವರು, ಕೊಲದೇವಿಯವರು, ಅವ್ರನ್ನು ಮಾತಾಡ್ಸಿಲ್ಲ. ಮತ್ತೆ Z P member Padmamma D Venkatarao ಅವರಿದ್ದಾರೆ, ಸೀನಿಯರ್ ಲೀಡರ್ಸ್ ಅವರು, ಅವರು ತಾಲೂಕ್ ಪಂಚಾಯತಿ ಎಕ್ಸ್ ಪ್ರೆಸಿಡೆಂಟ್ಸ್ ಆಗಿರೋರು. ಇವ್ರನ್ನೆಲ್ಲ ಮಾತಾಡಿಸಿ ಇವ್ರನ್ನೆಲ್ಲ ಗಣನೆಗೆ ತಗೊಂಡು ಇವ್ರ ಸಹಕಾರ ಎಲ್ಲ ಪಡೆದ್ರೆ ಕಾಂಗ್ರೆಸ್ ಪಾರ್ಟಿ ಗೆಲ್ಲುವುದು ಖಚಿತ. ಆದ್ರೆ ಇವ್ರನ್ನೆಲ್ಲ ಕಡೆಗಣಿಸಿದ್ದಾರೆ. ಮತ್ತೆ ನೋಡಿ, ಸುಮಾರು ಜನ ಗ್ರಾಮ ಪಂಚಾಯತಿ ಚೇರ್ಮನ್ಸ್ ಇದ್ದಾರೆ, ಗ್ರಾಮ ತಾಲೂಕಾ ಪಂಚಾಯತಿ ಮೆಂಬರ್ಸ್ ಇದ್ದಾರೆ, ತಾಲೂಕಾ ಪಂಚಾಯತಿ ಸದಸ್ಯರಿದ್ದಾರೆ, ಗ್ರಾಮ ಪಂಚಾಯತಿ ಸದಸ್ಯರುಗಳಿದ್ದಾರೆ. ಇವ್ರನ್ನ ಇವ್ರನ್ನ ಯಾರನ್ನು ಕೇಳ್ತಾ ಇಲ್ಲ. ಇವ್ರನ್ನ ಹೋಗಿ ವೋಟ್ ಯಾವ ರೀತಿ ನಾವು ಸಂಘಟನೆ ಮಾಡೋಣ, ಪಂಚಾಯತಿ ಮುಖಾಂತರ ಯಾವ ರೀತಿ ಮಾಡೋಣ ಅಂತೇಳಿ ಒಬ್ಬ ಪಂಚಾಯತಿ ಮೆಂಬರ್ ಕೂಡ ಮಾತಾಡ್ತಾ ಇಲ್ಲ. ಪಂಚಾಯತಿಯಲ್ಲಿ ಚುನಾವಣೆಯಲ್ಲಿ ನಿಂತು ಸೋತಿದ್ದಾರೆ, ಕೆಲವೇ ಅಂತರದಲ್ಲಿ ಸೋತಿದ್ದಾರೆ. ಅಂತ ವ್ಯಕ್ತಿಗಳೆಲ್ಲ ಇದ್ದಾರೆ, ಪ್ರಭಾವ ವ್ಯಕ್ತಿಗಳೆಲ್ಲ ಇದ್ದಾರೆ. ಅಂತವ್ರನ್ನೆಲ್ಲ ಮಾತು ಸುಮಾರು ಜನ ಕಾಂಗ್ರೆಸ್ ಲೀಡರ್ಸ್ ಇವತ್ತು ನೋ ತಿಂತಾ ಇದ್ದಾರೆ. ಯಾಕಪ್ಪ ಹಿಂಗ ಆಗ್ತಾ ಇದೆ ನಮ್ಮ ಪಾರ್ಟಿ, ನಮ್ಮನ್ನ ಯಾಕಪ್ಪ ಗಮನಕ್ಕೆ ತಗೊಳ್ತಾ ಇಲ್ಲ, ನಮ್ಮನ್ನ ಕೇಳ್ತಾ ಇಲ್ಲ ಅಂತೇಳಿ ಅವರಲ್ಲೇ ಅವರವರಲ್ಲೇ ಗೊಂದಲ ಸೃಷ್ಟಾಗ್ತಿದೆ. ಮತ್ತೆ ಇನ್ನೊಂದು ಒಬ್ಬ ಮೈನಾರಿಟಿ ಲೀಡರ್ ಇದ್ದಾರೆ, ಯಾರಿದ್ದಾರೆ ಈ ಪದ್ಮಘಟ್ಟದಲ್ಲಿ ತಾಲೂಕ್ ಪಂಚಾಯತಿ ಎಕ್ಸ್ ಪ್ರೆಸಿಡೆಂಟ್ ಅವರು, ಗಣ್ಣ ಸರ್ದಾರ್ ಅವರು ಪ್ರೆಸಿಡೆಂಟೇ, ಅವ್ರ ಹೆಂಡತಿನೂ ಪ್ರೆಸಿಡೆಂಟ್. ಆದ್ರೆ ಇವತ್ತಿಗೆ ಅವ್ರನ್ನ ಮಾತಾಡ್ಸಿಲ್ಲ. ನಮ್ಮ ವಕೀಲರಾದಂತ ವರದಾರೆಡ್ಡಿ ಅವರಿದ್ದಾರೆ, ಅವ್ರನ್ನ ಮಾತಾಡ್ಸಿಲ್ಲ. ಸುಮಾರು ಜನ ವಕೀಲರು, ಒಂದು ಐವತ್ತರಿಂದ ಅರವತ್ತು ಜನ ವಕೀಲರಿದ್ದಾರೆ ಕಾಂಗ್ರೆಸ್ ಪಾರ್ಟಿಯವರು, ಅವ್ರನ್ನೆಲ್ಲ ಇವತ್ತಿಗೆ ಮಾತಾಡ್ಸಿಲ್ಲ. ಏನು ನಿಮ್ಮ ಧೋರಣೆ? ಇದು ಸರಿ ಇಲ್ಲ ನೀಲಕಂಠೇಗೌಡರ ಧೋರಣೆ, ಇದು ಸಾಲದು. ಈ ರೀತಿ ಹೋದ್ರೆ ಏನು ಅಸೆಂಬ್ಲಿ ಚುನಾವಣೆಯಲ್ಲಿ ಇಲ್ಲಿ ಅಸೆಂಬ್ಲಿ ಚುನಾವಣೆಯಲ್ಲಿ ಆದಿನಾರಾಯಣ್ಗೆ ಯಾವ ಪರಿಸ್ಥಿತಿ ಬಂತು ಅದೇ ಪರಿಸ್ಥಿತಿ ಇಲ್ಲಿನೂ ಉದ್ಭವಿಸ್ತಾ ಇದೆ. ಇದನ್ನೆಲ್ಲ ಇನ್ನ ಸುಮಾರು ಹತ್ತು ದಿವಸ, ಹತ್ತು ಹದಿಮೂರು ದಿವಸ ಇದೆ ಟೈಮು, ಇದನ್ನೆಲ್ಲ ಸರಿಪಡಿಸ್ಕೋಬೇಕು. ಒಬ್ಬರನ್ನು ಬಿಡಬಾರ್ದು ಚುನಾವಣೆಯಲ್ಲಿ. ನಾನು ನಾನು ಯಾರು ಸಹಾಯನ ಪಡ್ತಾ ಇಲ್ಲ, ಯಾರ ಹತ್ರ ಯಾವುದನ್ನು ಕೇಳ್ತಾ ಇಲ್ಲ. ನನ್ನ ಸ್ವಂತ ವಾಹನದಲ್ಲಿ ನಾನು ಇದು ಹೋಗ್ತಾ ಇದ್ದೀನಿ, ಟೂರ್ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಹಳ್ಳಿಯಲ್ಲಿ ಯಾವ ಮಟ್ಟದ ನಾಯಕ, ಪ್ರತಿಯೊಂದು ಹಳ್ಳಿಯಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರು ಗೊತ್ತು, ಅವ್ರನ್ನೆಲ್ಲ ಭೇಟಿ ಮಾಡ್ತಾ ಇದ್ದೀನಿ. నువ్వు ఒకడు వస్తా ఉండవప్ప, ఎవరు రాలేదప్ప, కేహెచ్ మునియప్ప మాకు ఇప్పటికి ఏమీ చెప్పలేదప్ప.
ಪಾರ್టీನಪ್ಪ ಪದ್ಧತಿని చెప్తాడు అంతేగాని ఆ రాలే మాకు చెప్పలే ಅಂತೇಳಿ ಈ ತರ ತೆಲುಗಲ್ಲೆಲ್ಲ ಮಾತಾಡ್ತಾರೆ. ಈ ಒಂದು ಪರಿಸ್ಥಿತಿ ಉದ್ಭವಿಸಿದೆ, ಈ ಒಂದು ಪರಿಸ್ಥಿತಿ ಬಂದಿದೆ. ಆದ್ರಿಂದ ದಯವಿಟ್ಟು ಅಭ್ಯರ್ಥಿಯಾದ ಕೆ ವಿ ಗೌತಮ್ ಅವರು ಬರಬೇಕು, ಎಲ್ಲಾ ನಾಯಕರನ್ನು ಭೇಟಿ ಮಾಡಬೇಕು. ಸಂಬಂಧಪಟ್ಟ ನಾಯಕರು, ಹಿರಿಯ ನಾಯಕರಿದ್ದಾರೆ, ಸೀನಿಯರ್ ಮೋಸ್ಟ್ ಕಾಂಗ್ರೆಸ್ ಪಕ್ಷ ಧುರೀಣರಿದ್ದಾರೆ ಮುಳಬಾಗಲ್ ತಾಲೂಕಲ್ಲಿ, ಅವ್ರನ್ನೆಲ್ಲ ಭೇಟಿ ಆಗ್ಬೇಕು. ಈ ಒಂದು ಭೇಟಿ ಆಗದಿರ ಅವ್ರನ್ನೇನಾದ್ರೂ ನಿರ್ಲಕ್ಷ್ಯ ಮಾಡಿದ್ರೆ ತುಂಬಾ ತೊಂದರೆ ಆಗ್ತದೆ ಪಕ್ಷಕ್ಕೆ, ತುಂಬಾ ಆಘಾತ ಉಂಟಾಗುತ್ತದೆ, ತುಂಬಾ ನಷ್ಟ ಉಂಟಾಗ್ತದೆ ಪಕ್ಷಕ್ಕೆ ಅಂತೇಳಿ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಸುಮಾರು ಜನ ನೋಡಿ, ಅಮಳಿಕಲ್ಲಲ್ಲಿ ಒಬ್ಬ ರೆಡ್ಡಪ್ಪ ಅಂತ ಹೇಳಿ ತಾಲೂಕ್ ಪಂಚಾಯತಿ ಮೆಂಬರ್ ಇದ್ದಾರೆ. ಅವ್ರ ಪಾಪ ತುಂಬಾ ಒಳ್ಳೆ ವರ್ಕರು, ಒಳ್ಳೆ ಡೀಸೆಂಟ್ ಮ್ಯಾನು. ನಾನು ಫೋನ್ ಮಾಡಿದ್ದೆ, ಏನ್ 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 ರೆಡ್ಡಪ್ಪ ಬರ್ಲೇ ಇಲ್ಲ ಅದಕ್ಕೆ ಯಾವ್ರನ್ನ ಇವ್ರನ್ನ ಮಗ್ చెప్పేవాళ్ళు ಅಂತ ಹೇಳ್ತಾರೆ, ಉದಾಹರಣೆ ಕೊಡ್ತಾರೆ. ಮತ್ತೆ ಮಲ್ಲಿಕಾರ್ಜುನ್ ರೆಡ್ಡಿ ಅಂತಿದ್ದಾರೆ, ಇಟಿಗೆ ನಾರಾಯಣಪ್ಪನ ಮಗ ಬಾಬು ಅಂತಿದ್ದಾರೆ ಅಮ್ಲಿಕಲ್ಲಿ, ಡೈರಿ ಶ್ರೀ ಡೈರಿ ಡೈರಿ ಇವರಿದ್ದಾರೆ, ರಾಮಕೃಷ್ಣಪ್ಪ ಅಂತಿದ್ದಾರೆ. ಅವರೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಬಹಳ ವ್ಯಕ್ತಿಗಳು, ಸಂಪನ್ಮೂಲ ವ್ಯಕ್ತಿಗಳು ಅಂತವ್ರನ್ನೆಲ್ಲ ಕಡೆಗಣಿಸಿದ್ದಾರೆ. ಅದೇ ರೀತಿ ಸಿದ್ನಹಳ್ಳಿಯಲ್ಲಿ ಗಟ್ಟಪ್ಪ ಅಂತಿದ್ದಾರೆ, B L D bank vice president, Jamnahalli Muniyappa vice president, taluk panchayat member ಮತ್ತೆ P L D bank vice president ಇದ್ರು. ಈ ತರ ಎಲ್ಲ ಸುಮಾರು ತಾಲೂಕ್ ಪಂಚಾಯತಿ ಮೆಂಬರ್ಗಳಿದ್ದಾರೆ, ಜಿಲ್ಲಾ ಪಂಚಾಯತ್ ಮೆಂಬರ್ಗಳಿದ್ದಾರೆ, ಎಕ್ಸ್ ಮೆಂಬರ್ಗಳು, ಅವ್ರನ್ನೆಲ್ಲ ಭೇಟಿ ಆಗಿಲ್ಲ. ಇವಾಗ ನೋಡಿ, ನಮ್ಮ ಪ್ರೆಸಿಡೆಂಟ್ ಮೊನ್ನೆ ಗುಡುಪಲ್ಲಿಯಲ್ಲಿ ಸುಬ್ರಹ್ಮಣ್ಯ ಅಂತ, ಸುಬ್ರಹ್ಮಣ್ಯ ನಾಗವೇಣಿ ಸುಬ್ರಹ್ಮಣ್ಯ ರೆಡ್ಡಿ ಅಂತ ಹೇಳಿದ್ದಾರೆ, ತಾಲೂಕು ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್. ಮೊನ್ನೆ ಒಂದ್ ದಿವಸ ಹೋಗಿದೆ, ಏನ್ ಸುಬ್ರಹ್ಮಣ್ಯ ರೆಡ್ಡಿ ಅವ್ರು ಯಾಕೆ ಸುಮ್ಮನೆ ಇದ್ದೀರ ಅಂತ, ಇವ್ರನ್ನ ಪಾಟಿಚೆ ಒಳ್ಳೇದು, ಇವ್ರನ್ನ ಅಡಿಗೆ ಒಳ್ಳೇದು ಅಂತಾರೆ. ಈ ತರ ಗುಡುಪಲ್ಲಿ ಇದೆಲ್ಲ ಕೇಳ್ತಾರೆ ಈ ತರ. ಮತ್ತೆ ಈ ಕುನ್ಬಂಡೆಯಲ್ಲಿ ವೆಂಕಟರಾಮ್ ಅಂತಿದ್ದಾರೆ ತಾಲೂಕ್ ಪಂಚಾಯತಿ ಅವರು, ಆ ಸುನಂದ ವೆಂಕಟರಾಮ್ ಅವ್ರನ್ನ ಕೇಳಿದೆ, ಏನಪ್ಪಾ ಸುಮ್ಮನೆ ಇದ್ದೀರಿ ಯಾಕಂದ್ರೆ, ಇಲ್ಲ ಅಣ್ಣ, ಇಲ್ಲ ಅಣ್ಣ, ಲೇದಣ್ಣ, ಇವರು ಮಕ್ಕಿ ಪಾಟಿಸ್ತಾ ಉಂಡ್ಲ ಗಮನಿಸ್ತಾ ಉಂಡ್ಲ ಈ ತರತ್ತೆ. ಈ ತರ ಆಗ್ಬಿಟ್ರೆ ಯಾವ ರೀತಿ ನೀವು ಗೆಲ್ತೀರಾ? ಗೆಲ್ಲುವಂತ ಚಾನ್ಸಸ್ ಇದೆಯಾ? ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ, ಹಿರಿಯ ನಾಯಕರನ್ನ, ಯುವಕರನ್ನ, ಕಾಂಗ್ರೆಸ್ ಪಕ್ಷದ ಪ್ರೇಮಿಗಳನ್ನ ನೀವು ಕಡೆಗಣಿಸಿ ಕಡೆಗಣಿಸಿ ಹೋಗ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ. ನಿಮಗೆ ಯಾವ ರೀತಿ ವೋಟ್ ಬರ್ತದೆ? ಮುಂದೆ ನಮ್ಮ ಚುನಾವಣೆಯಲ್ಲಿ ಗೆಲ್ಲುವುದಕ್ಕೆ ಸಾಧ್ಯ ಆಗ್ತದಾ? ಈ ಒಂದು ಪರಿಸ್ಥಿತಿ ಉದ್ಭವಿಸಿದೆ. ಬ್ಲಾಕ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ನೀಲ್ಕಂಠೇಗೌಡರು ಅವರ ಇದು ಆಕ್ಟಿವಿಟೀಸ್, ಚಟುವಟಿಕೆಗಳನ್ನ, ಅವರ ಚಟುವಟಿಕೆಗಳನ್ನ ಸಡಿಲಗೊಳಿಸಿ, ಧೋರಣೆಗಳನ್ನು ಬದಲಾಯಿಸಿ, ಎಲ್ಲರನ್ನು ಸರ್ವಾನುಮತದಿಂದ ಒಂದು ಪಕ್ಷದ ಒಂದು ಪಕ್ಷವನ್ನು ಮುನ್ನಡೆಸಿದ್ರೆ ಆಗ ಓಟ್ ಬರ್ತದೆ ಹೊರತು ಈಗಾದ್ರೂ ಎಚ್ಚೆತ್ಕೊಳ್ಬೇಕು ಅವರು. ಇದನ್ನು ಬಿಟ್ಬಿಟ್ಟು ಕೆಲವೇ ನಾಯಕರನ್ನ, ಕೆಲವೇ ವ್ಯಕ್ತಿಗಳನ್ನ ಒಂದು ಗುಂಪು ಕರ್ಕೊಂಡು ಹೋಗ್ತಾ ಇದ್ರೆ ಯಾರು ಹಿಂದೆ ಬರಲ್ಲ. ಆ ಕಾಲ ಹೋಯ್ತು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಇಂದಿರಾ ಇಂದಿರಾ ಗಾಂಧಿ ಅವರು ಬಿ ಫಾರಂ ಕಳಿಸ್ಕೊಟ್ರೆ ಸಾಕು, ಎಂತ ವ್ಯಕ್ತಿ ಆದ್ರೆ ಗೆದ್ಕೊಂಡು ಗೆದ್ದು ಬರ್ತಾ ಇದ್ರು ಕಾಂಗ್ರೆಸ್ ಪಕ್ಷದಲ್ಲಿ. ಇವತ್ತಿಲ್ಲ.
ಕಾಂಗ್ರೆಸ್ ಪಕ್ಷ ಕೆಲವು ಗು- ಈ ಗುಂಪುಗಾರಿಕೆಯನ್ನು ಮಾಡಿಕೊಂಡು ತೊಂದರೆ ಆಗ್ತಾ ಇದೆ. ಇದು ಯಾರಿಗೆ ನಷ್ಟ? ಕೆ ವಿ ಗೌತಮ್ ಅಭ್ಯರ್ಥಿ ಅಂತ, ನಮ್ಮ ಲೋಕಸಭಾ ಚುನಾವಣೆ ಅಭ್ಯರ್ಥಿಗಳಂತ ಕೆ ವಿ ಗೌತಮ್ ಅವ್ರಿಗೆ ನಷ್ಟ ಆಗ್ತದೆ. ಚುನಾವಣೆ ಅಸೆಂಬ್ಲಿ ಚುನಾವಣೆಯಲ್ಲಿ ಆದಿನಾರಾಯಣ ಅವ್ರಿಗೆ ನಷ್ಟ ಆಯ್ತು, ಸೋಲನುಭವಿಸಿದ್ರು. ಇವತ್ತು ಕೂಡ ಅದೇ ಪರಿಸ್ಥಿತಿ ಉದ್ಭವಿಸುವಂತ ಸನ್ನಿವೇಶಗಳು ಬರ್ತಾ ಇದೆ, ಲಕ್ಷಣಗಳು ಕಾಣ್ತಾ ಇದೆ. ಇನ್ನ ಈಗ ಇನ್ನು ಮುಂದೆ ಆದ್ರೂ ಎಚ್ಚೆತ್ತುಕೊಂಡು ಪಕ್ಷದ ಎಲ್ಲಾ ಮುಖಂಡರನ್ನು ಗಣನೆಗೆ ತಗೊಂಡು ಪಕ್ಷದ ಸಂಘ ನಮ್ಮ ಅಭ್ಯರ್ಥಿ ಗೆಲ್ಲುವುದಕ್ಕೆ ಯೋಚನೆ ಮಾಡಬೇಕು. ಕೆ ಎಚ್ ಮುನಿಯಪ್ಪ ಅವರು ಇವತ್ತು ಹೇಳಿದ್ರೆ, ಬೆಳಿಗ್ಗೆನೂ ಹೇಳಿದ್ರು, ಪಕ್ಷನ ಬಿಟ್ಟು ಬೇರೆ ಎಲ್ಲೂ ಮಾಡಬಾರ್ದು, ಅವ್ರಿಗೆಲ್ಲ ತಿಳಿಸಿ ಬಂದು ಎಲ್ಲರನ್ನ ಭೇಟಿ ಆಗ್ಲಿ ಅಂತೇಳಿ ಇವತ್ತು ಬೆಳಿಗ್ಗೆನು ಫೋನ್ ಮಾಡಿದ್ದಾರೆ ಕೆ ಎಚ್ ಮುನಿಯಪ್ಪ ಅವರು. ಕೆ ಎಚ್ ಮುನಿಯಪ್ಪ ಅವರು ಬರ್ತಾರೆ, ಬಂದು ಮಾತಾಡ್ತಾರೆ. ಅವರ ಮತ್ತೆ ಅವರು ರಾಮ್ ಪ್ರಸಾದ್ ಅವ್ರನ್ನ, ರಾಮ್ ಪ್ರಸಾದ್ ಗುಪ್ತ ಗುಪ್ತಾ ಅವ್ರಿಗೆ ಜವಾಬ್ದಾರಿ ಹಾಕಿದ್ದಾರೆ. ರಾಮ್ ಪ್ರಸಾದ್ ಗುಪ್ತಾ ಅವರು ಈ ತಾಲೂಕಿನ ಇದನ್ನೆಲ್ಲ ಸರಿಪಡಿಸೋದಕ್ಕೆ ಮುಂದಾಳತ್ವ ತಗೊಂಡಿದ್ದಾರೆ, ಸರಿಪಡಿಸ್ತಾರೆ. ನಾವು ಕಾಂಗ್ರೆಸ್ ಪಕ್ಷವನ್ನ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ತೊಂದರೆ ಅಂತೂ ಮಾಡುವುದಿಲ್ಲ. ನಾವು ಕಾಯ ವಾಚ ಕಾಂಗ್ರೆಸ್ ಪಕ್ಷಕ್ಕೆ ದುಡಿತೀವಿ, ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಿಸ್ತೀವಿ. ಆದ್ರೆ ಮುನ್ನಡೆಸುವಂತ ವ್ಯಕ್ತಿಗಳು ಧೋರಣೆಗಳು ಬರ್ತವೆ, ಅವರ ಧೋರಣೆ ಬದಲಾಯಿಸ್ಕೋಬೇಕು. ಬದಲಾಯಿಸಿಕೊಂಡು ಚುನಾವಣೆಯನ್ನು ನಡೆಸಿದರೆ ಒಳ್ಳೆ ಸನ್ನಿವೇಶ ಇದೆ, ಒಳ್ಳೆ ಲಕ್ಷಣಗಳು ಕಾಣಿಸ್ತದೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಮಾತಾಡಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೀನಿ.